ಎಲ್ಲರಿಗೂ ನಮಸ್ಕಾರ. ಈಗ ನೀವೆಲ್ಲರೂ ಬಂದಿರೋದು ನಮ್ಮ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳು ಪ್ರೋಗ್ರಾಮ್ಸ್ ನೋಡೋಕ್ಕೆ ನೀವು ಬಂದಿದ್ದೀರಾ. ಈಗ ಸ್ಪೀಚಸ್ ಅಲ್ಲಿ ನಾವು ಲಾಂಗ್ ಟೈಮ್ ತಗೊಳ್ತಾ ಇದ್ರೆ ನಿಮ್ಮಲ್ಲಿ ಒಂದೇ ಒಂದು ಕ್ಯೂರಿಯಾಸಿಟಿ, ಇವ್ರು ಯಾವಾಗ ಮೈಕ್ ಇಡ್ತಾರೋ, ಯಾವಾಗ ನಮ್ಮ ಮಕ್ಕಳು ಸ್ಟೇಜ್ ಮೇಲೆ ಬರ್ತಾರೋ ಅಂತ ಒಂದು ಆಸಕ್ತಿ ಇರುತ್ತೆ. ಸೊ ಅದಕ್ಕಾಗಿ ಮ್ಯಾನೇಜ್ಮೆಂಟ್ ಅವರು ಎರಡೇ ಎರಡು ನಿಮಿಷ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಅರವತ್ತು ಮಿನಿಟ್, ಅರವತ್ತು ನಿಮಿಷ ಇರ್ಬೋದು, ಒನ್ ಟ್ವೆಂಟಿ ಮಿನಿಟ್ಸ್ ಇರಬಹುದು, ಬಟ್ ಅದಕ್ಕೆ ದಾಟಲ್ಲ, ಸೆಕೆಂಡ್ಸ್ ಓಕೆ, ಅದಕ್ಕೆ ದಾಟಲ್ಲ. ಈಗಾಗಲೇ ನಮ್ಮ ಸ್ನೇಹಿತರು ನಿಮ್ಗೆ ಹೇಳ್ತಾ ಇದ್ರು, ಈಗ ಬೆಳೀತಾ ಇರೋ ಟೆಕ್ನಾಲಜಿ ಟೆಕ್ನಾಲಜಿ ಬಗ್ಗೆ ಮಾತಾಡ್ಬೇಕಂದ್ರೆ ಇವರು, ನಾನು, ಇಲ್ಲಿ ಎಲ್ಲರೂ ಕೂತ್ಕೊಂಡಿರೋರು ಎಲ್ಲರೂ ಮಾತಾಡ್ಬೇಕು. ಅಂದ್ರೆ ಆ ಟೆಕ್ನಾಲಜಿ ಬಗ್ಗೆ ಇನ್ನ ಹೇಳೋದಷ್ಟಿರುತ್ತೆ. ಇದು ನಿಜಾನೇ ಅವ್ರು ಹೇಳಿದ್ದು. ಅದ್ ಜೊತೆಗೆ ಈಗ ನಮ್ಗೆ ಎಜುಕೇಶನ್ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ಅದಕ್ಕೊಂದು ಹಂತ, ಅಂದ್ರೆ ಒಂದು ಎಂಡ್ ಇಲ್ಲ ಅಂತಂತೀನಿ. ಬರ್ತಾ ಬರ್ತಾ ನಮ್ಗೆ ಎಜುಕೇಶನ್ ಅಷ್ಟೇ ಡಿಫಿಕಲ್ಟ್ ಆಗ್ತಾ ಇದೆ. ನಮ್ಮ ಮಕ್ಕಳು ಅಷ್ಟೇ ಬೇರೆ ಕಡೆ, ಅಂದ್ರೆ ಈ ಟೆಕ್ನಾಲಜಿ ಕಡೆ ನಾವು ನಮ್ಮ ಮಕ್ಕಳು ಗಮನ ಕೊಡ್ತಾ ಇದ್ದಾರೆ. ಟೆಕ್ನಾಲಜಿಗೆ ಗಮನ ಕೊಡೋದು ತಪ್ಪಲ್ಲ, ಬಟ್ ಅದರಲ್ಲಿ ಸೆಲೆಕ್ಟ್ ಮಾಡಬೇಕು, what is good, what is bad, ಒಳ್ಳೇದು ಕೆಟ್ಟದು ಅಂತ ಸೆಲೆಕ್ಟ್ ಮಾಡಿಕೊಂಡು ಟೆಕ್ನಾಲಜಿಗೆ ಯೂಸ್ ಮಾಡ್ಕೊಂಡ್ರೆ ಅಷ್ಟೇ ಟೆಕ್ನಾಲಜಿ ನಮಗೆ ಯೂಸ್ಫುಲ್ ಆಗತ್ತೆ. ಸೊ ಈಗ ನಮಗೆ ಸೆಂಟ್ರಲ್ ಸಿಲೆಬಸ್ಸು, ಸ್ಟೇಟ್ ಸಿಲೆಬಸ್ಸು, ಈ N E P, S E P, ಈ ರೀತಿ ನಮಗೆ ಸರ್ಕಾರದಿಂದ ಕೂಡ ಸುಮಾರು ಸ್ಕೀಮ್ಸ್ ತರ ಒಂದು ಬೇರೆ ಬೇರೆ ಸಿಸ್ಟಮ್ಸ್ ತರಿಸ್ತಾ ಇದ್ದಾರೆ. ಸೊ ಆ ಸಿಸ್ಟಮ್ಸ್ಗೆ ನಾವು ಮ್ಯಾನೇಜ್ಮೆಂಟ್ ಅವರು, ಸ್ಕೂಲ್ ಅವರು ಏನ್ ಮಾಡ್ತೀವಿ, ಆ ಮಕ್ಕಳ ಮೇಲೆ ಇಂಪ್ಲಿಮೆಂಟ್ ಮಾಡಕ್ ಹೋಗ್ತೀವಿ. ಅಂದ್ರೆ ಈಗ ಮ್ಯಾನೇಜ್ಮೆಂಟ್ ಅವರು, ಮಕ್ಕಳು, ಟೀಚರ್ಸು ಅಂದ್ರೆ ಆಗಲ್ಲ, ಜೊತೆಗೆ ಪೇರೆಂಟ್ಸ್, ನೀವು ಪೇರೆಂಟ್ಸ್ ಎಲ್ಲರೂ ಇವತ್ತು ಬಂದಿದ್ದೀರಾ, ನಿಮ್ದು ಒಂದು ಪಾತ್ರ ಇರುತ್ತೆ ಇದರಲ್ಲಿ. ಅವಾಗಲೇ ನಮ್ಮ ಫ್ರೆಂಡ್ ಹೇಳ್ತಿದ್ರು, ನೀವು ಕ್ಲಾಸ್ ರೂಮ್ ಮನೆಯಲ್ಲಿ ನೀವು ಮಕ್ಕಳಿಗೆ ಲ್ಯಾಪ್ಟಾಪು ಅಥವಾ ಏನೋ ಮೊಬೈಲ್ ಕೊಟ್ಟು ಓದಕ್ಕೆ ಬಿಟ್ಟಿರ್ತೀರಾ, ಅವ್ರೇನು ಓದ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಗಮನಿಸಲ್ಲ. ಒನ್ ಅವರ್ ಟೂ ಅವರ್ಸ್ ಆದ್ಮೇಲೆ ಆಗೋಯ್ತು, mummy homework is written, whatever the work is that is written completed ಅಂತ ಹೇಳ್ತಾರೆ. ನಾವು ಓ ಆಗೋಯ್ತು ಅಂತ ಇರ್ತೀವಿ. ಬಟ್ ಅದು ಬೇರೆ ತರ ಆಗಿರುತ್ತೆ. ಈ ಕಾಲ ಮಕ್ಕಳು ಶಾರ್ಟ್ಸ್ ನೋಡ್ತಾ ಇದ್ದಾರೆ, ನಿಮ್ಗೆ ಗೊತ್ತದು. ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು ಶಾರ್ಟ್ಸ್. ಆ ಶಾರ್ಟ್ಸ್ ನಮ್ದಲ್ಲ, ನಮ್ಗೆ ಸಂಬಂಧಪಟ್ಟಿದ್ದ ಶಾರ್ಟ್ಸ್ ಅಲ್ಲ ಅದು, ಅದು ಬೇರೆಯವರು ನಾರ್ತ್ ಇಂಡಿಯನ್ ಅಥವಾ ಫಾರಿನರ್ಸು ಆ ತರದ್ದು ಶಾರ್ಟ್ಸ್ ಇರುತ್ತೆ. ನಮ್ಗೆ ಅದು ಯೂಸ್ಫುಲ್ ಇಲ್ಲ, ಆದ್ರೆ ನಾವು ನೋಡ್ತೀವಿ. ಆ ಮಕ್ಕಳು ನೋಡ್ತಾ ಇರ್ತಾರೆ, ಅದನ್ನ ನಾವು ಗಮನಿಸಿರ್ತೀವಿ. ಆದ್ರೆ ನಾವು ನಮ್ಮ ಮಕ್ಕಳಿಗೆ ಅದನ್ನು ಸ್ಟಾಪ್ ಮಾಡ್ಸಲ್ಲ, ಅದನ್ನ ನಾವು ಸ್ವಲ್ಪ ನೋಡ್ಕೋಬೇಕು. ಯಾಕಂದ್ರೆ ಈಗ ಟೆಕ್ನಾಲಜಿ ಜಾಸ್ತಿ ಬೆಳೆದ್ಬಿಟ್ಟಿದೆ. ಈಗ ನೀವು ಇಲ್ಲೇ ಕೂತ್ಕೊಂಡಿದ್ದೀರಾ, ಎಲ್ಲರ ಹತ್ರನೂ ವಾಟ್ಸಪ್ ಇದೆ, ಎಲ್ಲರ ಹತ್ರನೂ ಬ್ಲೂ ಬ್ಲೂಟೂತ್ ಇರುತ್ತೆ. ಈಗ ನಿಮ್ಗೆ ಬ್ಲೂಟೂತ್ ಕೆಲವರಲ್ಲಿ ಬ್ಲೂಟೂತ್ ಆನ್ ಇರುತ್ತೆ. ಈ ಆನ್ ಇರೋ ಬ್ಲೂಟೂತ್ ಏನಾಗ್ತಾ ಇರುತ್ತೆ ಅಂದ್ರೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಮೊಬೈಲ್ ಟು ಮೊಬೈಲ್ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ಅದು ನಮ್ಗೆ ಗೊತ್ತಿರಲ್ಲ. ಸೊ ಮಕ್ಕಳು ಈ ತರ ಮಿಸ್ಯೂಸ್ ಮಾಡ್ಕೊಂಡು ನಾಳೆ ಅದು ನಮ್ಗೆ ಒಂದು ಸಮಸ್ಯೆ ತರ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾವು ಟೆಕ್ನಾಲಜಿಗೆ ಅಷ್ಟು ಇಂಪಾರ್ಟೆಂಟ್ ಕೊಡಬಾರ್ದು. ಮತ್ತೆ ಮ್ಯಾನೇಜ್ಮೆಂಟ್ ಸೈಡ್ ಅಲ್ಲಿ ಬಂದಾಗ ನೋಡಿ, ಒಂದು ಸ್ಕೂಲ್ ನಡೆಸಬೇಕು ಅಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಸ್ಟಾರ್ಟಿಂಗ್ ಜೂನ್ನಲ್ಲಿ ನಮ್ಮ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದು, ಅದು ಎಂಡ್ ಆಗೋದು ನಮಗೆ ಮಾರ್ಚ್ ಏಪ್ರಿಲ್. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ನಮ್ಮ ಮ್ಯಾನೇಜ್ಮೆಂಟ್ ಅವ್ರದ್ದು ಕಂಟಿನ್ಯೂಸ್ ಎಫರ್ಟ್ ಇರುತ್ತೆ ನಮ್ಮ ಮಕ್ಕಳ ಮೇಲೆ, ಅವ್ರ ಎಜುಕೇಶನ್ ಮೇಲೆ. ಟೆಸ್ಟ್ ಮಾಡೋದು, ಎಕ್ಸಾಮ್ಸ್ ಮಾಡೋದು, preparatory exams, special exams, special class ಮಾಡೋದು, ಈ ರೀತಿ ನಾವು ಹಂತ ಹಂತಕ್ಕೆ ನಾವು ಅವ್ರ ಹಿಂದೆನೇ ಇರ್ತೀವಿ. ಬಟ್ ಅದಕ್ಕೆ ನಮ್ಮ ಪೇರೆಂಟ್ಸ್ ಕೋಆಪರೇಟ್ ಮಾಡಲ್ಲ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಪೇರೆಂಟ್ಸ್ ಕೋಆಪರೇಷನ್. ಸ್ಕೂಲ್ ಅವರು ಈಗ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಸುಮಾರು ಸ್ಕಾಲಸ್ಟಿಕ್, ಕೋರ್ಸ್ ಸ್ಕಾಲಸ್ಟಿಕ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಮೊನ್ನೆ ನಿಮಗೆ ಒನ್ ಮಂತ್ ಬ್ಯಾಕ್ ಏನೋ ಸೇಲ್ಸ್ ಡೇ ಇಟ್ಟಿದ್ರು ಅವರು. ಆ ಸೇಲ್ಸ್ ಡೇ ಇಡೋದೇನಕ್ಕೆ, ಸೇಲ್ಸ್ ಡೇ ಇಟ್ಟಿದ್ ಯಾಕೆ? ಅದು it is related to a mathematics. ನಾವು ಮಕ್ಕಳಿಗೆ ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ತಾ ಇರ್ತೀವಿ, ನಿಮ್ಗೆ ಗೊತ್ತು, ನೀವು ಓದಿರ್ತೀರಾ. ನಮ್ಗೆ ಮ್ಯಾಥಮೆಟಿಕ್ಸ್ ಅಲ್ಲಿ addition, subtraction, division, multiplication, fraction ಅಂತ ಸ್ವಲ್ಪ ಪಿಲ್ಲರ್ಸ್ ಇದೆ. Few basic pillars are there in the mathematics ಅಂತ ಹೇಳ್ತೀವಿ. ಸೊ ಅದನ್ನು ಅವ್ರಿಗೆ ಅರ್ಥ ಮಾಡ್ಸಕ್ಕೆ ನಾವೇನ್ ಮಾಡ್ತೀವಿ, ಒಂದು ಸೇಲ್ಸ್ ಡೇ ಅಂತ ಹೇಳ್ತೀವಿ. ಅದರಲ್ಲಿ ನಮ್ಮ ಮಕ್ಕಳು ಬರೋದು, ಬಿಸ್ನೆಸ್ ಮಾಡೋದು, ಬಿಸ್ನೆಸ್ ಮಾಡಿ ಅವರು ಇನ್ವೆಸ್ಟ್ಮೆಂಟ್ ಮಾಡೋದು, ಪ್ರಾಫಿಟ್ ಬರೋದು, ಮತ್ತೆ ಪರ್ಸೆಂಟೇಜ್, ನಮ್ಗೆ ಪ್ರಾಫಿಟ್ ಬಂದಿದ್ರಲ್ಲಿ ಎಷ್ಟು ಪರ್ಸೆಂಟೇಜ್ ಪ್ರಾಫಿಟ್ ಬಂತು, ಈ ಎಲ್ಲ ಲೆಕ್ಕಾಚಾರ ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಸೇಲ್ಸ್ ಡೇ ಮಾಡ್ತೀವಿ. ಅದೇ ತರ ಇವತ್ತು ಏನು ಸ್ಕೂಲ್ ಡೇ ಅಂತ ಇಟ್ಕೊಂಡಿದ್ದಾರೆ, ಇಲ್ಲಿ ಕೂಡ ನಿಮ್ಗೆ ಸುಮಾರು ಪ್ರೋಗ್ರಾಮ್ಸ್ ಆಗತ್ತೆ. ಈಗ ಸ್ಟೇಜ್ ಮೇಲೆ ಪ್ರತಿ ಒಂದು ಪ್ರೋಗ್ರಾಮ್ಗೂ ಒಂದು ಅರ್ಥ ಇರುತ್ತೆ. ಯಾಕಂದ್ರೆ ಒಂದು ಡ್ರಾಮಾ ಮಾಡಿರ್ತಾರೆ, ಆ ಡ್ರಾಮಾದಿಂದ ನಿಮ್ಗೆ ಒಂದು ಮಾರಲ್ ಸ್ಟೋರಿ ಗೊತ್ತಾಗ್ತಾ ಇರುತ್ತೆ. ಕೆಲವು ಮಕ್ಕಳು ಬಂದು ಇಲ್ಲಿ ನಿಮ್ಗೆ ಚಿಕ್ಕ ಮಕ್ಕಳು ರೈಮ್ಸ್ ಮಾಡೋದು ಅಥವಾ ಬೇರೆ ಬೇರೆ ಏನೋ ಅವ್ರು ಆ ಒಂದು ಏಜ್ಗೆ ಡ್ಯಾನ್ಸ್ ಮಾಡಿ ಹೋಗ್ತಾರೆ. ಇದೆಲ್ಲ this is all the activities, scholastic activities that is prepared in that school. ಅದು ನಿಮ್ಗೆ ಇವತ್ತು ಈ ಒಂದು ಸಂದರ್ಭದಲ್ಲಿ ಅವ್ರು ತೋರಿಸ್ತಾರೆ. ಸೊ ಎಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಅವರು ಮಾಡ್ಕೊಂಡು ಬಂದಾಗ ನಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಪೇರೆಂಟ್ಸ್ ಇಂದ ಕೋಆಪರೇಷನ್. ಕೋಆಪರೇಷನ್ ಏನಿಲ್ಲ, ಏನು ನಾವು ಪೇರೆಂಟ್ಸ್ ಮೀಟಿಂಗ್ ಕರಿತೀವಿ, ಟೈಮ್ ಟು ಟೈಮ್ ಬಂದು ಆ ಮಾರ್ಕ್ಸ್ ಕಾರ್ಡ್ ಚೆಕ್ಸ್ ಮಾಡಿ ಪೇಪರ್ ಚೆಕ್ ಮಾಡೋದು, ಮತ್ತೆ ಟೀಚರ್ಸ್ ಹತ್ರ ಮಾತಾಡೋದು, ನಮ್ಮ ಮಕ್ಕಳು ಡೆವಲಪ್ಮೆಂಟ್ ಪ್ರೋಗ್ರೆಸ್ ಹೆಂಗಿದೆ ಅಂತ ಮಾತಾಡೋದು. ಸೊ ಈ ಎಲ್ಲ ನಮ್ಮ ಪೇರೆಂಟ್ಸ್ ಜವಾಬ್ದಾರಿ ಆಗಿರುತ್ತೆ. ಸೊ ಈ ರೀತಿ ನಮ್ದು ನಿಮ್ದು ರಿಲೇಷನ್ ಹೆಂಗಿರುತ್ತೆಪ್ಪ ಅಂದ್ರೆ, ಸ್ಟಾರ್ಟಿಂಗ್ ಜೂನ್ ಇಂದ ಸ್ಟಾರ್ಟ್ ಆದ್ರೆ ಏಪ್ರಿಲ್ ವರೆಗೂ ಈ ಒಂದು ರಿಲೇಷನ್ ಕಂಟಿನ್ಯೂಸ್ ಆಗಿ ಇದ್ರೆ ಮಾತ್ರ ನಮ್ಮ ಮಕ್ಕಳಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಸೊ ಇನ್ ಜಾಸ್ತಿ ಟೈಮ್ ತಗೊಳಕ್ಕಾಗಲ್ಲ, ಹೇಳಿದ ಎರಡೇ ನಿಮಿಷ. ಆ ಎರಡು ನಿಮಿಷದಲ್ಲಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಮ್ಯಾನೇಜ್ಮೆಂಟ್ ಅವರು ಎರಡು ನಿಮಿಷ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, sir. Thank you for your wonderful.